ಕಳ್ಳರು ಬಂದಾರ ತಾಳಿಗುಡ್ಡಿ ಒಳಗ. ನಮಸ್ಕಾರ ಎಲ್ಲ ತಾಳಿಗುಡ್ಡಿ ಮಂದಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಕಳ್ಳರು ಬಂದಾರ ತಾಳಿಗುಡ್ಡಿ ಒಳಗ. ಗಣೇಶ್ ನಗರ ಒಳಗ ಕಳ್ಳರು ಬಂದಾರ ತಾಳಿಗುಡ್ಡಿ ಒಳಗ. ಈ ವಿಡಿಯೋ ಫುಲ್ ಹಾಕ್ತೀನಿ, ಎಂಡ್ ತಕ ನೋಡ್ರಿ. ತಾಳಿಗುಡ್ಡಿ ಒಳಗ ಚಡ್ಡಿ ಗ್ಯಾಂಗ್ ಅಂತ ಕಳ್ಳರು ಬಂದಾರ. ಅಲರ್ಟ್ ಆಗಿರಿ, ಒಬ್ಬೊಬ್ರೆ ರಾತ್ರಿ ತಿರುಗಾಡ್ಬೇಡ್ರಿ ದಯವಿಟ್ಟು. ಇದು ನಿನ್ನೆ ನೋಡಿದಂತ ಘಟನೆ ಇದು. ನಿನ್ನೆ ಬಂದೈತಿ ನಮ್ಗೆ ವಾಟ್ಸಾಪಿಗೆ. ನಿನ್ನೆ ರಾತ್ರಿ ಆಗಿದಂತ ಘಟನೆ ಇದು. ಎಲ್ಲಾರು ಸೇಫ್ ಆಗಿ ತಿರುಗಾಡ್ರಿ, ಜಾಸ್ತಿ ಹೊರಗದು ತಿರುಗಾಡಕ್ ಹೋಗ್ಬೇಡ್ರಿ. ಒಬ್ಬೊಬ್ರೆ ಎದ್ದು ಹೋಗ್ಬೇಡ್ರಿ ಏನಾರ ಸೌಂಡ್ ಬಂದ್ರ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನೀವು ನೋಡಿದಂತ ರೀ ಎಷ್ಟ್ ಜನ ಅವ್ರ, ಒಂದಲ್ಲ ಎರಡಲ್ಲ ಆರ್ ಜನ ಫ್ರೆಂಡ್ಸ್ ಅವ್ರ, ಆರ್ ಐದ್ ಮಂದಿ ಆರಾಮ್ ನೋಡಿ ತಿರುಗಾಡ್ರಿ ಹೊರಗದ. ನಿಮಗೂ ವಿಡಿಯೋ ಎಂಡ್ ತಕ ಹಾಕ್ತೀನಿ. ಎಲ್ಲರೂ ಶೇರ್ ಮಾಡ್ರಿ ನಿಮ್ ಫ್ಯಾಮಿಲಿ ಮೆಂಬರ್ಸ್ ಅವ್ರಿಗೂ. ಮತ್ತೆ ನೀವು ಬೇರೆ ಊರ್ಲಾಸ್ ನೋಡಕತ್ತೀರಿ ತಾಳಿಗುಡ್ಡಿ ಅವ್ರಿಗೆ ಶೇರ್ ಮಾಡ್ರಿ. ಮತ್ತೆ ಸಿಗಮ್ರಿ. Take care, bye bye.